ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ರಕ್ಷಿತ್ ಕೂತಿರ್ತಾರೆ. ಬಾಲ ಅಷ್ಟೆಲ್ಲ ನಿಧಿನೂ ಇರ್ತಾರೆ. ಏನು ಬಾಲಣ್ಣ, ಈ ಜನರು ಹೀಗಿದ್ದಾರೆ ಅಂತಾಳೆ ನಿಧಿ. ಇದು ಮನೆಯಲ್ಲಮ್ಮ, ಮನುಷ್ಯ ರೂಪದಲ್ಲಿರೋ ಮೃಗಗಳೇ ತುಂಬಿಕೊಂಡಿದ್ದಾರೆ ಈ ಮನೇಲಿ ಅಂತಾನೆ Bala. Bala, if you don't mind, ನಾನೊಂದು ಸಜೆಷನ್ ಹೇಳ, ಈ ಹಳೆ ಮನೆಗೆ ವಾಪಸ್ ಬಂದುಬಿಡಿ, ಈ ಮನೆ ನಿಮ್ಮಂಥ ಒಳ್ಳೆಯವರಿಗೆ ಸೂಟಾಗಲ್ಲ ಅಂತಾಳೆ ಅಷ್ಟೆಲ್ಲ. ನನಗೂ ಹಾಗೆ ಅನಿಸ್ತಿದೆ ಅಂತಾನೆ ರಕ್ಷಿತ್. ಹೌದಾ ಅಂತ ಜೀವ ಬಂದು, ಇದೇ ಕಾರಣಕ್ಕೆ ನಾನು ಈ ಮನೆಗೆ ಬರದೇ ಇದ್ದಿದ್ದು, ಇವಾಗ ನಿಮಗೂ ಅನಿಸ್ತಿದ್ಯಾ ಇಲ್ಲಿರೋದು ಸೇಫ್ ಅಲ್ಲ ಅಂತ? ಆದರೆ ಏನು ಮಾಡೋದು, ಇಲ್ಲಿಗೆ ಬರಬೇಕು ಅಂತ ನಮ್ಮ ಹಣೆಯಲ್ಲಿ ಬರೆದಿತ್ತು. ವಾಪಸ್ ಹೋಗೋಣ ಅಂತ ಅಂದರೆ ಒಂದು ಕಡೆ ರಚನಾ ಬೇಡ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ನಮ್ಮ ತಂದೆ ಕೊನೆ ಆಸೆ ಅಡ್ಡ ಬರುತ್ತೆ. ಒಂದು ರೀತಿ ಅಡ್ಜಸ್ಟ್ ಆಗಿ ಎಲ್ಲವನ್ನು ಬದಲಾಯಿಸಬೇಕಾಗುತ್ತೆ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಸಾರಿ ಅಂತಾನೆ ಜೀವ. ಯಾಕೆ ಜೀವ ಅವರೇ ಸಾರಿ ಅಂತಾಳೆ ಅಷ್ಟೆಲ್ಲ. ಒಂದಿಷ್ಟು ಮಾತು ಹರಟೆ ಇದೆಲ್ಲ ನಿರೀಕ್ಷೆ ಮಾಡಿಕೊಂಡು ನೀವು ಇಲ್ಲಿಗೆ ಬಂದಿದ್ರಿ, ಆದರೆ ನಾವು ನಿಮ್ಮನ್ನೆಲ್ಲ ಭಯಪಡಿಸ್ಬಿಟ್ವಿ ಅಂತಾನೆ ಜೀವ. ಇದರಲ್ಲಿ ನಿಮ್ಮ ಮಿಸ್ಟೇಕ್ ಏನಿದೆ ಜೀವ, ನಾವು ನಮಗಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆ ಭಯಪಡ್ತಿದ್ವಿ, ಅಕ್ಕ ಮತ್ತು ಕೃಷ್ಣ ಹುಷಾರು ಅಂತಾಳೆ ನಿಧಿ. ಬಾಲ, ನಾನಿನ್ನು ಹೊರಡ್ತೀನಿ, ಟೈಮ್ ಆಗ್ತಿದೆ ಅಂತಾಳೆ ಅಷ್ಟೆಲ್ಲ. ನಾನು ಇವ್ರ ಜೊತೆನೇ ಹೋಗ್ತೀನಿ ಜೀವ, ರಚನಾ ಅಕ್ಕ ಅಂತಾಳೆ ನಿಧಿ. ಅವ್ರು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ, ನಾನು ಹೇಳ್ತೀನಿ ಬಿಡು ಅಂತಾನೆ ಜೀವ. ಬಾಯ್ ಕೃಷ್ಣ ಅಂತಾನೆ ರಕ್ಷಿತ್. ಬಾಯ್ ರಕ್ಷಿತ್ ಅಂತಾಳೆ ಕೃಷ್ಣ. ನಾನು ಇವರನ್ನು ಕಳಿಸ್ಬರ್ತೀನಿ ಅಂತ ಬಾಲ ಹೋಗ್ತಾನೆ. ಬೇಬಿ, ನಾನು ನಿನ್ನ ಜೊತೆ ಇರೋವರೆಗೂ ನೀನು ಯಾವುದಕ್ಕೂ ಭಯ ಪಡಬೇಡ ಅಂತಾನೆ ಜೀವ. ಈಚೆ ರೂಪ ತನ್ನ ಕೈನೇ ನೋಡ್ತಿರ್ತಾಳೆ. ಆಗ ರಚನಾ ಬಂದು ರೂಪ ಅಂತಾಳೆ. ಅಮ್ಮೋರೆ, ಟೀ ಕಾಫಿ ಜ್ಯೂಸ್ ಏನಾದರೂ ಬೇಕಿತ್ತಾ ಅಂತಾಳೆ. ನಿನಗೆ ನನ್ನ ಮೇಲೆ ಕೋಪನೇ ಬರ್ತಿಲ್ವ ರೂಪ ಅಂತಾಳೆ ರಚನಾ. ಬಡವನ ಕುಪ ದವಡೆಗೆ ಮೂಲ ಅಂತ ಗಾದೆನೇ ಇದೆಯಮ್ಮ, ದೊಡ್ಡಮ್ಮವ್ರ ವಿಷಯದಲ್ಲಿ ನನ್ನಿಂದ ತಪ್ಪಾಗಿದೆ, ಅದಕ್ಕೆ ಈ ಶಿಕ್ಷೆ ಅಂತಾಳೆ ರೂಪ. ರೂಪ, ನಿಜವಾಗ್ಲೂ ನಮ್ಮ ಅತ್ತೆನ ನೀನು ನಿರ್ಲಕ್ಷ್ಯ ಮಾಡಿದ್ಯಾ ಅಂತಾಳೆ ರಚನಾ. ಇಲ್ಲ ಅಮ್ಮೋರೆ, ನಾನು ಅವರಿಗೆ ಬೆಳಿಗ್ಗೆ ಕಾಫಿ ಕೊಟ್ಟು ಬಾಗಿಲಾಕೊಂಡು ಬಂದಿದ್ದೆ, ಆದರೂ ಅದು ಹೇಗೆ ತೆಕ್ಕೊಳ್ತೋ ದೇವರೇ ಬಲ್ಲ. ದೊಡ್ಡಮ್ಮರು ಹೊರಗೋಗಿದ್ದು ನನಗೆ ಗೊತ್ತೇ ಆಗಲಿಲ್ಲ ಅಮ್ಮೋರೆ, ಆ ಟೈಮಲ್ಲಿ ನಾನಿಲ್ಲಿ ಅಡುಗೆ ಮಾಡ್ತಿದ್ದೆ ಅಮ್ಮೋರೆ. ಹೋಗಲಿ ಬಿಡಿ, ಆಗಿದ್ದಾಯಿತು, ಇನ್ನು ಮುಂದೆ ತುಂಬ ಎಚ್ಚರವಾಗಿರ್ತೀನಿ ಅಮ್ಮೋರೆ ಅಂತಾಳೆ ರೂಪ. ಆಗ ರಚನಾ ಕೈ ನೋಡ್ತಾ ತುಂಬ ನೋವಾಗ್ತಿದ್ಯಾ ಅಂತ ತನ್ನ ಮೇಲೆ ಅಟ್ಯಾಕ್ ಆಗಿದ್ದನ್ನು ನೆನ್ಪು ಮಾಡ್ಕೋತಾ ರೂಪನೇ ನೋಡ್ತಾಳೆ. ಅಮ್ಮೋರೆ ಏನಾಯಿತು, ನನ್ನನ್ನು ಯಾಕೆ ಹಂಗೆ ನೋಡ್ತಿದ್ದೀರಲ್ಲ ಅಂತಾಳೆ ರೂಪ. ಏನೂ ಇಲ್ಲ, ಆಸ್ಪತ್ರೆಗೆ ಹೋಗಿ ಬರೋಣವಾ ಅಂತಾಳೆ ರಚನಾ. ಅಷ್ಟು ದೊಡ್ಡ ಗಾಯ ಏನೂ ಆಗಿಲ್ಲ ಅಮ್ಮೋರೆ, 4 ದಿನ ಕೊಬ್ಬರಿ ಎಣ್ಣೆ ಹಚ್ಚಿದರೆ ವಾಸಿ ಆಗುತ್ತೆ, ಕಾಫಿ ಮಾಡಿಕೊಡ್ಲಾ ಅಂತಾಳೆ ರೂಪ. ಬೇಡ ರೂಪ, ನಿನ್ನ ಮಾತಾಡ್ಸೋಣ ಅಂತ ಬಂದೆ, ನಾನು ಆಮೇಲೆ ಸಿಗ್ತೀನಿ ಅಂತಾಳೆ ರಚನಾ. ಈಚೆ ರಾತ್ರಿ ಮನೆ ಡೋರ್ ಓಪನ್ ಆಗುತ್ತೆ. ನಂತರ ಜೀವ ಕೃಷ್ಣ ರಚನಾ ಮಲಗಿರೋ ರೂಮ್ ಡೋರ್ ಓಪನ್ ಆಗುತ್ತೆ. ಮಲಗಿರೋ ಕೃಷ್ಣನ ಮುಖದ ಮೇಲೆ ಏನೋ ಬಿದ್ದ ಹಾಗಾಗುತ್ತೆ. ಏನೋ ಮುಖದ ಮೇಲೆ ಬಿದ್ದಂಗಾಯ್ತಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಆಗ ಕೃಷ್ಣ ಕೃಷ್ಣ ಬಾ ಇಲ್ಲಿ ಅಂತ ಕರೆದಿದ್ದನ್ನು ಕೇಳಿಸ್ಕೊಂಡು ಕೃಷ್ಣ ಇಷ್ಟೊತ್ತಲ್ಲಿ ಯಾರು ಕರಿತಿದ್ದಾರೆ ನನ್ನನ್ನು ಅಂತ ಎದ್ದು ಬೆಡ್ಡಿಂದ ಕೆಳಗೆ ಬರ್ತಾಳೆ. ಮತ್ತೆ ಕೃಷ್ಣ ಅಂತ ಕರೀತಾರೆ. ಯಾರಪ್ಪ ಅವರು ಅಂತ ಮುಂದೆ ಮುಂದೆ ಬರ್ತಾಳೆ ಕೃಷ್ಣ. ಜೀವ ರಚನಾ ನಿದ್ರೆ ಮಾಡಿರ್ತಾರೆ. ಕೃಷ್ಣ ಬೇಗ ಬಾ ಅಂತ ಕರೆಯುತ್ತೆ. ಆಗ ಕೃಷ್ಣ ಮುಂದೆ ಬರ್ತಾಳೆ. ಆಗ ಒಂದು ಗೊಂಬೆ ಅವಳ ಮುಂದೆ ಬಂದು ನಿಲ್ಲುತ್ತೆ. ಹೆದರ್ಕೊಂಡು ಅಮ್ಮ ಅಂತ ಕಣ್ಮುಚ್ಚಿ ನಂತರ ಕಣ್ಬಿಟ್ಟು, ಗೊಂಬೆ ಎಷ್ಟು ಕ್ಯೂಟಾಗಿದೆ, ನಾನು ಯಾರು ಅಂತ ಇದಕ್ಕೆ ಗೊತ್ತಿದೆಯಾ? ಈ ಗೊಂಬೆನ ನಾನು ಈ ಮನೇಲಿ ನೋಡಿಲ್ವಲ್ಲ, ಎಲ್ಲಿತ್ತು ಇದು? ತುಂಬ ಕ್ಯೂಟಾಗಿದೆ ನೋಡು, ನಾನು ಹಿಡಿತೀನಿ ಅಂತಾಳೆ ಕೃಷ್ಣ. ಆಗ ಗೊಂಬೆ ಮುಂದೆ ಮುಂದೆ ಹೋಗುತ್ತೆ. ಕೃಷ್ಣನೂ ಅದರ ಹಿಂದೆಯೇ ಹೋಗ್ತಾಳೆ. ಗೊಂಬೆ ಮನೆಯಿಂದ ಹೊರಗಡೆ ಬರುತ್ತೆ. ಆಗ ಕೃಷ್ಣ ನಿನ್ನೆ ಹಿಡಿತೀನಿ ಅಂತ ಮನೆಯಿಂದ ಹೊರಗಡೆ ಬರ್ತಾಳೆ. ತಪ್ಪಿಸ್ಕೊಂಡು ಹೋಗ್ತೀಯಾ, ಇರು ಹಿಡಿತೀನಿ ಅಂತ ಮುಂದೆ ಬರ್ತಾಳೆ ಕೃಷ್ಣ. ಗೊಂಬೆ ಅಂಗಳದಲ್ಲೇ ಇರುತ್ತೆ. ಎಲ್ಲೋಯ್ತು ಗೊಂಬೆ, ಇಲ್ಲೇ ಇತ್ತಲ್ಲ ಅಂತ ನೋಡುವಾಗ ಫೋಟೋ ಹತ್ರ ಇರುತ್ತೆ. ನಂತರ ಇರು ಅಂತ ಹತ್ತಿರ ಹೋದರೆ ಅಲ್ಲಿ ಅದು ಇರಲ್ಲ. ಆಗ ವಿಚಿತ್ರವಾದ ಆಕಾರದ ವ್ಯಕ್ತಿ ತಿರುಗಿ ಕೂತಿರ್ತಾನೆ. ಕೃಷ್ಣ ಹೋಗಿ ನಿಧಾನಕ್ಕೆ ಅವನ ಮುಟ್ತಾಳೆ. ಏಯ್ ಅಂತ ತಿರುಗಿ ಅವನು ಕೂಗ್ತಾನೆ. ಆಗ ಕೃಷ್ಣ ಹೆದರ್ಕೊಂಡು ವಾಪಸ್ ಓಡಿ ಬರ್ತಾಳೆ. ಮೇಲ್ಗಡೆ ರಚನಾ, ಜೀವ ಯಾರೋ ಕಿರ್ಚ್ದಂಗಾಯ್ತಲ್ಲ ಅಂತಾಳೆ. ಜೀವ ಲೈಟ್ ಆನ್ ಮಾಡಿ ಕೃಷ್ಣ ಎಲ್ಲಿ ಅಂತಾನೆ. ಗೊತ್ತಿಲ್ಲ, ವಾಶ್ರೂಮ್ಗೆ ಹೋಗಿದ್ದಾಳೆ ಅನಿಸುತ್ತೆ ಅಂತ ರಚನಾ ಹೋಗಿ ವಾಶ್ರೂಮ್ ನೋಡಿ ಜೀವ ಅಲ್ಲೂ ಕಾಣಿಸ್ತಿಲ್ಲ ಅಂತಾಳೆ. ಆಗ ಇಬ್ಬರು ಕೃಷ್ಣನ ಕರಿತಾ ಕೆಳಗಡೆ ಬರ್ತಾರೆ. ಆಗ ದೇವಿನೂ ಅತ್ತಿಗೆ ಕೃಷ್ಣ ಜೋರಾಗಿ ಕಿರ್ಚ್ಕೊಂಡಂಗಾಗಿ ಆಯ್ತಲ್ಲ ಅಂತ ಬರ್ತಾಳೆ. ಹಾಗೆ ಮನೆಯವರೆಲ್ಲ ಬರ್ತಾರೆ. ನಮ್ಮ ಜೊತೆನೇ ಮಲಗಿದ್ಲು ದೇವಿ, ಈಗ ನೋಡಿದರೆ ಕಾಣಿಸ್ತಿಲ್ಲ ಅಂತಾಳೆ ರಚನಾ. ಕಾಣಿಸ್ತಿಲ್ವಾ, ಎಲ್ಲಿಗೆ ಹೋದ್ಲು ಅಂತಾರೆ ಈಶ್ವರ್ಚಂದ್ರ. ಬಚ್ಚಲ ಮನೆಗೆ ಏನಾದರೂ ಹೋಗಿರ್ಬೋದಾ ಅಂತಾನೆ ಬಾಲ. ಇಲ್ಲ ಕಣೋ, ನೋಡಿದ್ವಿ, TV ನೋಡ್ತಾ ಇರ್ಬೋದು ಅಂತ ಇಲ್ಲಿಗೆ ಬಂದ್ವಿ ಅಂತಾನೆ ಜೀವ. ಈ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ ಛೇ ಅಂತಾರೆ ಕನಕಾಂಬರಿ. ಮನಸ್ಸಿಗೆ ಒಂಥರ ಕಸಿವಿಸಿಯಾಗಿ ಸ್ವಲ್ಪ ವಾಕ್ ಮಾಡಿ ನಿದ್ರೆ ಮಾಡೋಣ ಅಂತ ಈಗ ತಾನ ಕಣ್ಮುಚ್ಚಿದ್ದೆ, ಅಷ್ಟರಲ್ಲೇ ಎಬ್ಬಿಸ್ಬಿಟ್ಲು ಅಂತಾರೆ ಬಾಮಿನಿ. ಮಗು ಕಾಣಿಸ್ತಿಲ್ಲ ಅಂತ ಒದ್ದಾಡ್ತಿದ್ರೆ ನಿನಗೆ ನಿದ್ದೆ ಚಿಂತನ ಅಂತಾರೆ ಈಶ್ವರ್ಚಂದ್ರ. ಏನಣ್ಣ ಇಷ್ಟು ಕುಡ್ದಿರೋ ಕಿಕ್ಕೆಲ್ಲ ಬಿಡಿಸ್ಬಿಟ್ಲು ಅಂತಾನೆ ಕಪಿಲ್. ನೋಡೋಣ ಇರು, ಮಗುಗೆ ನಿದ್ದೆಲಿ ನಡೆಯೋದೇನಾದರೂ ಕಾಯಿಲೆ ಇದೆಯಾ ಅಂತಾನೆ ರಾಣ. ಇಲ್ಲ ರಾಣ, ಕೃಷ್ಣ ಅಂತ ಕರೀತಾನೆ ಜೀವ. ಆಗ ಬಾಲ ಜೀವ ಅಂತ ಮೈನ್ ಡೋರ್ ಓಪನ್ ಇರೋದನ್ನು ತೋರಿಸ್ತಾನೆ. ಆಗ ಜೀವ ರಚನಾ ಕೃಷ್ಣ ಅಂತ ಹೊರಗಡೆ ಓಡಿ ಬರ್ತಾರೆ. ಕೃಷ್ಣ ಸುಮ್ಮನೆ ಹೆದರ್ಕೊಂಡು ನಿಂತಿರ್ತಾಳೆ. ಕೃಷ್ಣ ಏನಾಯ್ತಮ್ಮ ಅಂತಾನೆ ಜೀವ. ಕೃಷ್ಣ ಮಾತಾಡು ಅಂತಾಳೆ ರಚನಾ. ಏನಾಯ್ತಮ್ಮ ಏನಾಯಿತು ಅಂತಾನೆ ಜೀವ. ಆಗ ಕೃಷ್ಣ ಜೀವನ ಗಟ್ಟಿಯಾಗಿ ತಪ್ಕೋತಾಳೆ. ರಾಣ ಹೇಳ್ದಂಗೆ ನಿದ್ದೆಯಲ್ಲಿ ನಡೆಯೋ ರೋಗ ಇದ್ದಂಗಿದೆ ಇವಳಿಗೆ ಅಂತಾರೆ ಬಾಮಿನಿ. ಅವಳಿಗೆ ನಿದ್ದೆಯಲ್ಲಿ ನಡೆಯೋ ರೋಗನೂ ಇಲ್ಲ, ನಿಮ್ಮ ಹಾಗೆ ಬಾಯಿ ಕೊಟ್ಟು ಬೈಸ್ಕೊಳ್ಳೋ ರೋಗನೂ ಇಲ್ಲ ಅಂತಾನೆ ಬಾಲ. ಕೃಷ್ಣ ನೀನ್ಯಾಕೆ ಮನೆಯಿಂದ ಹೊರಗಡೆ ಬಂದಿದ್ಯಾ ಅಂತಾರೆ ಕನಕಾಂಬರಿ. ಒಬ್ಬಳೇ ಬಂದಿದ್ದಾಳೆ, ಭಲೇ ದಿಲ್ಲಿದೆ ಇವಳಿಗೆ ಅಂತಾನೆ ಕಪಿಲ್. ಬೇಬಿ ಏನಾಯಿತು ಅಂತಾನೆ ಜೀವ. ಬೇಬಿ, ನಾನು ಮಲಗಿದ್ದಾಗ ಯಾರೋ ಒಬ್ಬರು ಎಬ್ಬಿಸಿದ್ರು ನನ್ನನ್ನು, ಕೃಷ್ಣ ಅಂತ ಹೆಸರಿಟ್ಟು ಕರೆದ್ರು. ಯಾರು ಅಂತ ನೋಡೋಕ್ಕೆ ರೂಮಿಂದ ಹೊರಗಡೆ ಬಂದರೆ ಒಂದು ಗೊಂಬೆ ನಿಂತಿತ್ತು. ಅದು ನನ್ನ ಕೃಷ್ಣ ಅಂತ ಕರೀತಿತ್ತು. ಆ ಗೊಂಬೆ ಕಾಲಲ್ಲಿ ಗೆಜ್ಜೆ ಇತ್ತು ಬೇಬಿ, ಬಾ ಬಾ ಅಂತ ನನ್ನ ಕರೀತು. ಗೊಂಬೆ ಕ್ಯೂಟಾಗಿದೆ ಅಂತ ಎತ್ಕೊಳ್ಳೋಕೆ ಬಂದರೆ ಅದು ಫಾಸ್ಟಾಗಿ ಮನೆಯಿಂದ ಹೊರಗಡೆ ಬಂತು. ನಾನು ಹೊರಗೆ ನೋಡಿದರೆ ಗೊಂಬೆ ಇಲ್ಲ ಅಂತಾಳೆ ಕೃಷ್ಣ. ಸೂಪರ್ ಸ್ಟಾರ್, ಇವಳಿಗೂ ಏನಾದರೂ ಸಿನಿಮಾ ಹುಚ್ಚನ್ನು ಇಡಿಸ್ಬಿಟ್ಟಿದ್ದೀರಾ ಹೇಗೆ? ಚೆನ್ನಾಗಿ ಕತೆ ಹೇಳ್ತಾಳೆ ಅಂತಾನೆ ರಾಣ. ಇವಳ್ಯಾಕೆ ಕತೆ ಹೇಳ್ತಾಳೆ ಅಂತಾನೆ ಜೀವ. ಗೊಂಬೆ ನಿನ್ನ ಕರೀತು ಅಂತಲೇ ಇಟ್ಕೊಳ್ಳೋಣ. ಮುಚ್ಚಿರೋ ಇಷ್ಟು ದೊಡ್ಡ ಬಾಗಿಲನ್ನು ತೆಕ್ಕೊಂಡು ಗೊಂಬೆ ಹೇಗೆ ಹೊರಗೆ ಬಂತು ಅಂತ ಒಂದು ಲಾಜಿಕ್ ಇಲ್ಲ ಇವಳ ಮಾತಲ್ಲಿ. ಪುಟ್ಟಿ, ನೀನು ಬಾಗಿಲ ಹತ್ರ ಬಂದಾಗ ಬಾಗಿಲು ಮುಚ್ಚಿತ್ತ ತೆರೆದಿತ್ತ ಅಂತಾರೆ ಈಶ್ವರಚಂದ್ರ. ತೆರೆದಿತ್ತು ತಾತ ಅಂತಾಳೆ ಕೃಷ್ಣ. ಏನು ಬಾಗಿಲು ತೆರೆದಿತ್ತಾ ಅಂತಾರೆ ಈಶ್ವರಚಂದ್ರ. ಅದು ಹೇಗೆ ಸಾಧ್ಯ ಕೃಷ್ಣ ಪುಟ್ಟ, ಇಷ್ಟೊತ್ತಲ್ಲಿ ಮನೆಯಿಂದ ಹೊರಗಡೆ ಯಾರೂ ಹೋಗಿಲ್ಲ, ಎಲ್ಲರೂ ಮನೇಲೇ ಇದ್ದೀವಿ ಅಂತಾಳೆ ದೇವಿ. ಬಾಗಿಲು ತೆರೆದಿತ್ತು ಅಂತಾಳೆ ಕೃಷ್ಣ. ಸರಿ, ಆಮೇಲೆ ಏನಾಯಿತು ಅಂತಾನೆ ಬಾಲ. ಬೊಂಬೆ ಕಾಣಿಸ್ತಿಲ್ಲ ಅಂತ ಹುಡುಕ್ತಾ ಬಂದೆ, ಯಾರೋ ಒಬ್ಬರು ತಾತ ಎದುರಿಗೆ ಬಂದರು ಅಂತಾಳೆ ಕೃಷ್ಣ. ನಂತರ ಕೃಷ್ಣ, ರಚನಾ, ಜೀವ ಎಲ್ಲರೂ ಮಲಗಿರ್ತಾರೆ. ಆಗ ರಚನಾ ಅಮ್ಮ ಅಂತ ಕಿರ್ಚ್ಕೊಂಡು ಕೂತ್ಕೋತಾಳೆ. ಏನಾಯಿತು ಅಂತಾನೆ ಜೀವ. ಜೀವ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಗಂಡಸಲ್ಲ ಹೆಂಗಸು ಅಂತಾಳೆ. ಅದು ಹೇಗೆ ಹೇಳ್ತೀರಾ ಅಂತಾನೆ ಜೀವ. ಆ ಕೈಯಲ್ಲಿ ಬಳೆ ಇತ್ತು ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.